ಮನೆಗಳಲ್ಲಿ ಒಂದೋ ಎರಡು ಬೆಕ್ಕುಗಳನ್ನು ಸಾಕುವುದು ಸಾಮಾನ್ಯ ಇರಲಿ. ಕೆಲವು ಮನೆಗಳಲ್ಲಿ ನಾಲ್ಕೈದು ಅಥವಾ ಹೆಚ್ಚಿನ ಬೆಕ್ಕುಗಳಿರುತ್ತವೆ ಎಂದೇ ಭಾವಿಸೋಣ. ಆದರೆ ಇಲ್ಲೊಬ್ಬ ವ್ಯಕ್ತಿ ಫ್ಲಾಟ್ನಲ್ಲಿ 300ಕ್ಕೂ ಹೆಚ್ಚು ಬೆಕ್ಕುಗಳನ್ನು ಸಾಕಿದ್ದಾನೆ. ಪರಿಣಾಮವೇನು ಗೊತ್ತೇ? ಪ್ರಾಣಿ ಕಲ್ಯಾಣ ಮಂಡಳಿ ಈತನ ವಿರುದ್ಧ ಕೆಂಗಣ್ಣು ಬೀರಿದೆ. ಇದು ನಡೆದಿರುವುದು ಮಹಾರಾಷ್ಟ್ರದ ಪುಣೆಯಲ್ಲಿರುವ ಮಾರ್ವೆಲ್ ಬೌಂಟಿ ಸೊಸೈಟಿಯ ಅಪಾರ್ಟ್ಮೆಂಟ್ ಒಂದರಲ್ಲಿ. ದುರ್ವಾಸನೆ ಮತ್ತು ರೋಗ ಹರಡುವ ಭೀತಿಯಿಂದ ಸ್ಥಳೀಯರ ದೂರನ್ನಾಧರಿಸಿ ನಗರ ಪಾಲಿಕೆ ನೋಟಿಸ್ ಜಾರಿ ಮಾಡಿದೆ. ಫ್ಲಾಟ್ ಮಾಲೀಕ ರಿಂಕು ಭಾರದ್ವಾಜ್ ಕೂಡ ಪ್ರಾಣಿಗಳ ಕಲ್ಯಾಣ ಮಂಡಳಿಗೆ ದೂರು ನೀಡಿದ್ದಾರೆ. ಈ ಬಗ್ಗೆ ತನಿಖೆಗಾಗಿ ಪಶುವೈದ್ಯರು, ಪೊಲೀಸರನ್ನೊಳಗೊಂಡ ಸಮಿತಿ ರಚಿಸುವಂತೆ ಕಲ್ಯಾಣ ಮಂಡಳಿ ಗುರುವಾರ ಸೂಚನೆ ನೀಡಿದೆ. ಕಳೆದ ಫೆಬ್ರವರಿ 14ರಂದು ಪುಣೆಯ ಪ್ರಾಣಿ ಕ್ರೌರ್ಯ ನಿರ್ಮೂಲನಾ ಸೊಸೈಟಿ ಕೂಡ ಸಾಕುಪ್ರಾಣಿ ಮಾಲೀಕರಿಗೆ ನೋಟಿಸ್ ನೀಡಿ 48 ಗಂಟೆಯೊಳಗೆ 300 ಬೆಕ್ಕುಗಳನ್ನು ಪರ್ಯಾಯ ಸ್ಥಳಕ್ಕೆ ಸ್ಥಳಾಂತರಿಸುವಂತೆ ಸೂಚಿಸಿತ್ತು. ಆದರೆ ಈವರೆಗೂ ಮಾಲೀಕ ಬೆಕ್ಕುಗಳನ್ನು ಬಿಟ್ಟುಕೊಡುತ್ತಿಲ್ಲ. ಹಾಗಾದರೆ ಆತನಿಗೆ ಬೆಕ್ಕುಗಳನ್ನು ಸಾಕುವುದು ಹವ್ಯಾಸವೇ? ಖಂಡಿತ ಅಲ್ಲ. ಬೀದಿಯಲ್ಲಿ ಅಶಕ್ತ ಬೆಕ್ಕುಗಳನ್ನು ಕಂಡರೆ ಆ ವ್ಯಕ್ತಿ ಮನೆಗೆ ಕೊಂಡೊಯ್ದು ಅವು ಸುಧಾರಿಸುವವರೆಗೂ ಆಹಾರ, ಆರೈಕೆ ನೀಡುತ್ತಾನೆ. ಹಾಗೆ ಒಮ್ಮೆ ಆತನ ಆರೈಕೆ ಪಡೆದ ಬೆಕ್ಕುಗಳು ಪ್ಲಾಟ್ನಲ್ಲೇ ಜಂಡಾ ಊರುತ್ತವೆ. ಇದೀಗ ಮನೆಯ ಸದಸ್ಯರಂತೆಯೇ ಇರುವ ಈ ಬೆಕ್ಕುಗಳನ್ನು ಎಲ್ಲಿಗೆ ಕಳುಹಿಸುವುದು ಎಂಬುದು ಮಾಲೀಕನ ಚಿಂತೆ.